Welcome back to my channel ಸ್ನೇಹಿತರೆ. ವಾರಾಹಿ ದೇವಿ ಬಂದು ರಾತ್ರಿ ದೇವತೆ ಅಂತ ಕರಿತೀವಿ. ಗುಪ್ತ ಪೂಜೆಗಳನ್ನ ವಾರಾಹಿ ದೇವಿಗೆ ರಾತ್ರಿ ಸಮಯದಲ್ಲೇ ಮಾಡಿಕೊಳ್ಳೋದು. ರಾತ್ರಿ ಯಾರೆಲ್ಲ ಹತ್ತು ಗಂಟೆ ಮೇಲೆ ಈ ಬೀಜ ಮಂತ್ರಗಳನ್ನ ಪಠಣೆ ಮಾಡ್ತಿರೋ ಅವರ ಒಂದು ಕೋರಿಕೆಗಳೇನಿರುತ್ತೆ ನೋಡಿ, ಏನೇ ಒಂದು ಜೀವನದಲ್ಲಿ ನೀವು ಸಾಧನೆ ಮಾಡಬೇಕು ಅಂದರೂ, ಏನೇ ಒಂದು ಬಯಸಿದ್ರೂ ಅದು ನಿಮಗೆ ಸಿಕ್ಕಬೇಕು ಅಂದರೆ ತಪ್ಪದೆ ವಾರಾಹಿ ದೇವಿಯ ಈ ಶಕ್ತಿಯುತವಾದ ಬೀಜ ಮಂತ್ರನ ಪ್ರತಿನಿತ್ಯ ರಾತ್ರಿ ಮಲಗುವ ಮುಂಚೆ ಪಠಣೆ ಮಾಡ್ಕೊಳ್ಳಿ. ತುಂಬ ಜನಕ್ಕೆ ಈ ವಾರಾಹಿ ದೇವಿಯ ಎಷ್ಟೋ ಬೀಜ ಮಂತ್ರಗಳನ್ನ ಪಠಣೆ ಮಾಡಿರೋದ್ರಿಂದ ಮಿರಾಕಲ್ ಥರನೇ ಅವರ ಜೀವನದಲ್ಲಿ ನಡೆದಿದೆ. ಆಶ್ಚರ್ಯ ನಾವು ಪಟ್ಕೊಳ್ಬೇಕು. ನಮಗೆ ಕೆಲಸನೇ ಇರಲಿಲ್ಲ, ಆ ಕೆಲಸ ಸಿಕ್ತು. ನಾವು ಅಂದ್ಕೊಂಡಂಗೆ ನಮಗೆ ಸಾಲ ವಾಪಸ್ ಕೊಟ್ಟರೆ ಸಾಕು ಅನ್ನೋ ಥರ ಇತ್ತು, ಅವರೇ ಕರೆದು ಕೊಟ್ಟಿದ್ದಾರೆ ಅಂತಂದ್ಬಿಟ್ಟು. ಹಾಗೆ ಮನೆಗಳು ಕಟ್ಕೊಳ್ತಾ ಇದ್ದೀವಿ ನಾವು ಈಗ. ತುಂಬ ಸಂತೋಷ ಆಗುತ್ತೆ. ನಮ್ಮ ಜೀವನದಲ್ಲಿ ಒಂದು ಸಣ್ಣ ಮನೆಯೂ ನಾವು ಕಟ್ತೀವೋ ಇಲ್ವೋ ಅನ್ನೋ ಥರ ಇದ್ವಿ, ಈಗ ನಾವು ಮನೆಗಳು ಕಟ್ತಾ ಇದ್ದೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಅದಕ್ಕೂ ಮುಂಚೆ ಇಲ್ಲಿ ನೋಡಿ, ಅನಿತಾ ಅಂತಂದ್ಬಿಟ್ಟು, ಫಸ್ಟು ನನಗೂ ನಂಬಿಕೆ ಇರಲಿಲ್ಲ ಸಿಸ್ಟರ್, ನೀವು ಮಾಡುವ ವಿಡಿಯೋ ಫೇಕ್ ನ್ಯೂಸ್ ಅಂತ ಹೇಳಿ ನಿಮಗೆ ಬೇಜಾರು ಮಾಡಿದ್ದೆ, ಸಾರಿ. ಇವಾಗ ಈ ಎಲ್ಲ ವಿಡಿಯೋಸ್ನ ನೋಡ್ತಾ ನಾನು ಕೂಡ ಫಾಲೋ ಮಾಡ್ತಾ ಇದ್ದೀನಿ, ಸ್ವಲ್ಪ ಮನಸ್ಸಿಗೆ ಪರವಾಗಿಲ್ಲ, ನನ್ನ ನಾನು ಈಗ ನಂಬಿದ್ದೀನಿ. Thank you so much once again, sorry sister ಅಂತ ಹೇಳಿದ್ದಾರೆ. ಅಂದರೆ ಮೊದಲು ಅವ್ರಿಗೆ ನಂಬಿಕೆ ಅನ್ನೋದು ಇರಲಿಲ್ವಂತೆ. ಇದು ಸಹಜ ಸ್ನೇಹಿತರೆ. ಆ ತಾಯಿಯ ಒಂದು ಬೀಜ ಮಂತ್ರಗಳನ್ನ ನೀವು ಕೂಡ ಪಠಣೆ ಮಾಡ್ಕೊಳ್ಳಿ. ನಿಮ್ಮ ಎಲ್ಲ ಮನಸ್ಸಿನಲ್ಲಿರುವ ಕಷ್ಟಗಳೆಲ್ಲ ತೊಲಗಿ ನಿಮ್ಮ ಕುಟುಂಬದ ಮೇಲೆ ಆ ತಾಯಿಯ ಆಶೀರ್ವಾದ ಹೀಗೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೀನಿ. ಮನುಷ್ಯ ಅಂದ ಮೇಲೆ ನಮ್ಮ ಸ್ವಭಾವಗಳು ಅದೇ ರೀತಿ ಇರುತ್ತೆ ಸ್ನೇಹಿತರೆ. ಯಾಕೆಂದರೆ ನಾವೇನಾದರೂ ಕೇಳ್ಕೊಂಡಾಗ ನಮ್ಮ ಕೋರಿಕೆಗಳು ಹಾಗೆ ನಮ್ಮ ಕಷ್ಟಗಳು ನಮಗೆ ಜೀವನದಿಂದ ಬಿಟ್ಟು ಹೋಗಲ್ಲ ಅನ್ನುವಾಗ ಒಂಥರ ಜಿಗುಪ್ಸೆಯಿಂದ ಮಾತಾಡ್ತೀವಿ. ಇದೆಲ್ಲನೂ ಸುಮ್ಮನೆ ಫೇಕು, ಯಾವುದೂ ಇಲ್ಲ, ಎತ್ತ ಇಲ್ಲ, ಸುಮ್ಮನೆ ಅಂದ್ಕೊಳ್ತೀವಿ ಅಷ್ಟೇ. ಆದರೆ ನಂಬಿಕೆ ಇಟ್ಟು ಯಾವುದೇ ಒಂದು ನೀವು ಕಾರ್ಯನ ಮಾಡಬೇಕಾದ್ರೆ ಶ್ರದ್ಧೆ, ನಂಬಿಕೆ ಅನ್ನೋದು ಬಹಳ ಮುಖ್ಯ. ಸ್ವಲ್ಪ ತಡವಾಗಬಹುದು, ಆದರೆ ವಾರಾಹಿ ದೇವಿಯನ್ನು ಯಾರು ನಂಬಿರ್ತಾರೋ ಅವರ ಜೀವನದಲ್ಲಿ ಚಮತ್ಕಾರವೇ ನಡೆಯುತ್ತೆ ಸ್ನೇಹಿತರೆ. ಇದು ಮಾತ್ರ ತಪ್ಪದೆ ಖಂಡಿತ ನಿಜವಾಗುತ್ತೆ. ಈ ಬೀಜ ಮಂತ್ರಗಳು ಯಾವಾಗಲೂ ಪಠಣೆ ಮಾಡಬೇಕು ನಾವು ನಂಬಿಕೆಯಿಂದ. ಆಗ ಮಾತ್ರ ನಮಗೆ ಹಣಕಾಸು ಹಾಗೆ ತುಂಬ ಚೆನ್ನಾಗಿ ಒದಗಿ ಬರುತ್ತೆ. ಏನೇ ಕಷ್ಟಗಳಿದ್ರೂ, ಈ ಭೂ ವಿವಾದಗಳು ಏನೇ ಇದ್ರೂ, ಕೋರ್ಟು ಕಚೇರಿಗಳಿಗೆ ಹೋಗ್ತಾ ಇದ್ದರೆ, ಹಾಗೆ ಗಂಡ ಹೆಂಡತಿಯ ಸಂಬಂಧದಲ್ಲಿ ಏನಾದರೂ ಬಿರುಕು ಮೂಡಿದ್ರೂ, ಯಾವ ಕೆಲಸನೇ ಆಗಿರಬಹುದು ಸ್ನೇಹಿತರೆ, ಅದರಲ್ಲಿ ನೀವು ಶ್ರದ್ಧೆ ಹಾಗೂ ನಂಬಿಕೆ ಇಟ್ಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ರಾತ್ರಿ ಇನ್ನೇನು ನೀವು ಮಲಗುತ್ತೀರಾ ಅನ್ನುವಾಗ ಈ ಮಂತ್ರನ ಹೇಳ್ಕೊಳ್ಳಿ. ಓಂ ಶ್ರೀಂ ಹ್ರೀಂ ಕ್ಲೀಂ. ಈ ಮಂತ್ರ ಬಂದು ತುಂಬ ಶಕ್ತಿದಾಯಕವಾದ ಒಂದು ಮಂತ್ರ. ನಾವು ಇನ್ನೇನು ರಾತ್ರಿ ಮಲಗುವಾಗ ಬೆಳಗ್ಗೆಯಿಂದ ಸಂಜೆವರೆಗೂ ಏನೆಲ್ಲ ಆಯಿತು ಅಂತಂದ್ಕೊಂಡು ಒಂದು ಸಾರಿ ಮೆಲುಕು ಹಾಕ್ತಾ ಮಲ್ಕೊಳ್ತೀವಿ ಸ್ನೇಹಿತರೆ. ಆಗ ಒಂದು ಐದು ನಿಮಿಷ ನೀವು ನಂಬಿಕೆ ಇಟ್ಟು ನಮಗೆ ಈ ಕೆಲಸ ಕಾರ್ಯಗಳೆಲ್ಲ ಆಗಬೇಕು, ಸಾಲ ಸೋಲ ಎಲ್ಲ ತೀರಿ ನಾವು ಕೂಡ ತುಂಬ ಚೆನ್ನಾಗಿರಬೇಕು ಈ ಸೊಸೈಟಿಯಲ್ಲಿ ಅಂತ ಯಾವಾಗಲೂ ಮಕ್ಕಳಿಗೋಸ್ಕರ, ನಿಮಗೋಸ್ಕರ ಅಥವಾ ನಿಮ್ಮ ಪ್ರೀತಿ ಪಾತ್ರರಿಗೋಸ್ಕರ, ತುಂಬ ಜನ ನಮ್ಮ ಮಕ್ಕಳಿಗೋಸ್ಕರ ಕೇಳಬಹುದಾ ಅಥವಾ ನಮ್ಮ ಸ್ನೇಹಿತರು ಯಾರೇ ಇರಬಹುದು ಅವರಿಗೋಸ್ಕರ ಕೇಳ್ಕೊಳ್ಬಹುದಾ ಅಂತ ಹೇಳ್ತಾರೆ. ತಪ್ಪದೆ ನಿಂತ ಜಾಗದಲ್ಲೇ ವಾರಾಹಿಯ ಈ ಬೀಜ ಮಂತ್ರಗಳು ತುಂಬ ಕೆಲಸ ಮಾಡುತ್ತೆ. ಆರೋಗ್ಯ ಸಮಸ್ಯೆ ತುಂಬ ಇದ್ದರೂ ಕ್ಷಣ ಮಾತ್ರದಲ್ಲೇ ನಮಗೆ ಒಂದು ಸಲಹೆ ಅನ್ನೋದು ಸಿಗುತ್ತೆ. ಹಾಗೆ ಏನೇ ಕಷ್ಟಗಳಿದ್ರೂ ಅದರಿಂದ ನಮಗೆ ನಾವು ದಾರಿ ಕಾಣಿಸ್ತಾ ಇಲ್ಲ, ನಮಗೆಲ್ಲ ಬ್ಲ್ಯಾಂಕ್ ಆಗಿದೆ ನಮ್ಮ ಮೈಂಡು ಅನ್ನುವಾಗ ನಮಗೆ ಒಂದು ಸರಳವಾಗೇ ಏನು ಮಾಡಬೇಕು ಅನ್ನೋದು ಒಂದು ಐಡಿಯಾ ಅನ್ನೋದು ಬರುತ್ತೆ ಸ್ನೇಹಿತರೆ. ತಿಳಿ ಮನಸ್ಸು ಅಂತ ಏನು ಹೇಳ್ತೀವಿ, ಆ ರೀತಿ ನಮ್ಮ ಮನಸ್ಸಲ್ಲಿ ನಾವು ಕರೆಕ್ಟಾಗಿ ಇರುವಂತಹ ಡಿಸಿಷನ್ ಎತ್ಕೊಳ್ಳೋದಕ್ಕೆ ತುಂಬ ಸಹಾಯ ಮಾಡುತ್ತೆ ಈ ಮಂತ್ರಗಳು. ತಪ್ಪದೆ ನೀವು ಕೂಡ ಪಠಣೆ ಮಾಡಿ ನಿಮ್ಮೆಲ್ಲ ಕಷ್ಟಗಳನ್ನ ದೂರ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.